ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಫರ್ಹಾನರಿಜ್ ಅನ್ನು ಆಯ್ಕೆ. ನೂತನ ಅಧ್ಯಕ್ಷರಿಗೆ ಶಾಸಕ ಸಿಎನ್ ಬಾಲಕೃಷ್ಣರವರು, ಪುರಸಭಾಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ನೂರಾರು ಮುಸ್ಲಿಂ ಮುಖಂಡರು ಬಾಂಧವರಿಂದ ಶುಭ ಹಾರೈಕೆ. ಸಾಂಕ್ರಾಮಿಕ ರೋಗಗಳ ತಡೆ, ಆಹಾರ ಸುರಕ್ಷತೆ, ಶುಚಿತ್ವ ಮತ್ತು ಗುಣಮಟ್ಟದ ಕುರಿತಾಗಿ ಪಟ್ಟಣದ ಹೋಟೆಲ್ಗಳಿಗೆ ಭೇಟಿ ನೀಡಿದ ಆಹಾರ ಗುಣಮಟ್ಟದ ಅಧಿಕಾರಿಗಳ ತಂಡ. ಇಪ್ಪತ್ತು ಹೋಟೆಲ್ಗಳಲ್ಲಿ ಪರಿಶೀಲನೆ, ಗ್ರಾಹಕರಿಗೆ ಶುದ್ಧ ಆಹಾರ, ಬಿಸಿ ನೀರು ನೀಡುವಂತೆ ಹೋಟೆಲ್ ಮಾಲೀಕರಿಗೆ ಸೂಚನೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ರೈತರ ಉತ್ತಮ ಆರ್ಥಿಕ ಪರಿಸ್ಥಿತಿಗೆ ಕಾರಣವಾಗಿವೆ. ಎಲ್ಲರೂ ಪಕ್ಷಭೇದ ಬಿಟ್ಟು ಬಿಟ್ಟು ಸೊಸೈಟಿಗಳ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ವಾರ್ತೆಗಳ ವಿವರ. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಪುರಸಭಾ ವಾರ್ಡ್ ನಂಬರ್ ಹದಿನೇಳರ ಸದಸ್ಯರಾದ ಫರ್ಹಾನರಿಜ್ ಅನ್ನು ಅವರನ್ನ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ನೂತನ ಸ್ಥಾಯಿ ಸಮಿತಿಯ ಅಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಅಧ್ಯಕ್ಷರಾದ ಸಿಎನ್ ಮೋಹನ್ ರವರು, ಉಪಾಧ್ಯಕ್ಷರಾದ ರಾಣಿಕೃಷ್ಣರವರು ಸೇರಿ ಎಲ್ಲ ಸದಸ್ಯರು ಅಭಿನಂದಿಸಿದರು. ಪುರಸಭೆಗೆ ಹಿಂದೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ದ ಸುರೇಶ್ ರಾಜೀನಾಮೆ ತೆರವಿನಿಂದ ಖಾಲಿ ಇದ್ದ ಹುದ್ದೆಗೆ ಶಾಸಕರಾದ ಸಿಎನ್ ಬಾಲಕೃಷ್ಣರವರ ಸೂಚನೆ ಮೇರೆಗೆ ಸದ್ಯಕ್ಕೆ ಫರ್ಹಾನರಿಜ್ ಅನ್ನು ಅವರನ್ನ ಎಲ್ಲ ಸದಸ್ಯರ ಒಕ್ಕೊರಲಿನ ಮೇರೆಗೆ ಆಯ್ಕೆ ಮಾಡಲಾಗಿತ್ತು. ಕಾಂಗ್ರೆಸ್ನಿಂದ ಗೆದ್ದು ಆಯ್ಕೆಯಾಗಿದ್ದ ಫರ್ಹಾನರಿಜ್ ಅನ್ನೂರವರು ಕಳೆದೊಂದು ವರ್ಷದ ಹಿಂದೆ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದರು. ಈ ಹಿನ್ನೆಲೆಯಲ್ಲಿ ಶಾಸಕರು ಅವರಿಗೆ ಸ್ಥಾಯಿ ಸಮಿತಿಯ ಸ್ಥಾನವನ್ನ ನೀಡಿದ್ದಾರೆ. ಇಂದು ನಡೆದ ಅಧ್ಯಕ್ಷರಾದ ಸಿಎನ್ ಮೋಹನ್ ರವರ ಅಧ್ಯಕ್ಷತೆಯಲ್ಲಿ ನಡೆದ ಸಾಮಾನ್ಯ ಸಭೆಯ ಆರಂಭದಲ್ಲೇ ಖಾಲಿ ಇದ್ದ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆಯ ಪ್ರಕ್ರಿಯೆ ನಡೆಯಿತು. ಫರ್ಹಾನರಿಜ್ ಅನ್ನೂರವರನ್ನ ಹೊರತುಪಡಿಸಿ ಬೇರ್ಯಾರೂ ಆಕಾಂಕ್ಷಿಗಳಿಲ್ಲದ ಕಾರಣ ಅವರ ಆಯ್ಕೆಯನ್ನ ಅಧ್ಯಕ್ಷರು ಅನುಮೋದಿಸಿದರು. ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಪುರಸಭಾ ಅಧ್ಯಕ್ಷರಾದ ಸಿಎನ್ ಮೋಹನ್ ರವರು, ಉಪಾಧ್ಯಕ್ಷೆ ರಾಣಿ ಕೃಷ್ಣ ಮತ್ತು ಸಭೆಗೆ ಹಾಜರಿದ್ದ ಎಲ್ಲ ಸದಸ್ಯರು ಅಭಿನಂದಿಸಿದರು. ಈ ವೇಳೆ ಮಾತನಾಡಿದ ಶಾಸಕರಾದ ಸಿಎನ್ ಬಾಲಕೃಷ್ಣರವರು, ಆಯಾ ಕಾಲಾವಧಿಯಲ್ಲಿ ಆಗುವ ಸ್ಥಾಯಿ ಸಮಿತಿಯ ಅಧ್ಯಕ್ಷರು ಕಾರ್ಯೋನ್ಮತಿ ಅನ್ನ ಅರಿತು ಸರ್ಕಾರದ ಪುರಸಭೆಯ ಕೆಲಸ ಕಾರ್ಯಗಳಿಗೆ ಗೈರಾಗದೆ ಹಾಜರಾಗಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರ ಸಲಹೆ ಸೂಚನೆ ಮೇರೆಗೆ ಪಟ್ಟಣದ ಅಭಿವೃದ್ಧಿಗೆ ಶ್ರಮಿಸಲಿ ಎಂದರು.
ಶ್ರೀಮತಿ ಆ, ಫರ್ರಾ ಅನ್ನುವವ್ರನ್ನ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಆ, ಒಂದು ಆಯ್ಕೆ ಆಗಲಿಕ್ಕೆ ನಾನು ಸೂಚನೆಯನ್ನ ಮಾಡ್ತಾ ಇದ್ದೇನೆ.
ಚನ್ನರಾಯಪಟ್ಟಣ ಪುರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಶ್ರೀಮತಿ ಫರ್ರಾ ಅನ್ನುವರು ಇವತ್ತು ಸರ್ವಾನುಮತದಿಂದ ಎಲ್ಲರ ಸಹಕಾರದೊಂದಿಗೆ ಒಂದು ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ನೇಮಕ ಆಗಿದ್ದಾರೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಪರವಾಗಿ, ಆಡಳಿತ ವರ್ಗದ ಪರವಾಗಿ ಅವರು ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಹಿಂದೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಸುರೇಶ್ ಅವರು ಅವಕಾಶ ಮಾಡಿಕೊಟ್ಟಿರೋದಕ್ಕೆ ಅವರು ಕೂಡ ಧನ್ಯವಾದಗಳನ್ನು ತಿಳಿಸಿ, ಆಯಾ ಕಾಲಘಟ್ಟಗಳಲ್ಲಿ ಸ್ಥಾಯಿ ಸಮಿತಿಯ ಅಧಿಕಾರ, ಕಾರ್ಯವ್ಯಾಪ್ತಿ, ಜವಾಬ್ದಾರಿಯನ್ನು ಅರಿತು ಅವರು ಕೂಡ ಈ ಪುರಸಭೆಯಲ್ಲಿ ಉತ್ತಮವಾದಂಥ ಸೇವೆಯನ್ನು ಮಾಡ್ತಾರೆ. ಜೊತೆಗೆ ಸರ್ಕಾರ ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಿಗೆ, ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಬಹುಶಃ ಗೈರು ಹಾಜರಾಗದ ರೀತಿ ಎಲ್ಲ ಸಮಾರಂಭಗಳು ಕೂಡ ಬಂದು ಪುರಸಭೆಯ ಆಡಳಿತ ವ್ಯಾಪ್ತಿಯಲ್ಲಿ ಉತ್ತಮವಾದಂಥ ಸೇವೆಯನ್ನ ಶ್ರೀಮತಿ ಫರ್ಹಾನ್ ಅವರು ನೀಡ್ಕೊಂಡು ಬಂದಿದ್ದಾರೆ. ಮುಂದೂ ಕೂಡ ಅವರ ಅಧಿಕಾರ ವ್ಯಾಪ್ತಿಯನ್ನು ಉತ್ತಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಸಲಹೆ ಸಹಕಾರ, ಸದಸ್ಯರುಗಳ ಸಲಹೆ ಸಹಕಾರದ ಜೊತೆಗೆ ಈ ಪುರಸಭೆಯ ಅಭಿವೃದ್ಧಿನಲ್ಲಿ ಅವರು ಪೂರ್ಣ ಒಂದು ಸಹಕರಿಸಲಿ ಅಂತ ನಾನು ವಿಶೇಷವಾಗಿ ಶುಭ ಹಾರೈಕೆಗಳನ್ನು ತಿಳಿಸ್ತೇನೆ. ನಮಸ್ಕಾರ.
ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಫರ್ಹಾನರಿಜ್ ಅನ್ನು ಮಾತನಾಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಸ್ಥಾನ ನೀಡಿದ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರಾದ ಬಾಲಕೃಷ್ಣರವರಿಗೆ ಮತ್ತು ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಎಲ್ಲ ಸದಸ್ಯರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರವಿರಲಿ ಎಂದರು. ಇನ್ನು ನೂತನ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನ ವಾರ್ಡ್ ನಂಬರ್ ಹದಿನೇಳರಲ್ಲಿನ ಜನತೆ, ಅವರ ಅಭಿಮಾನಿಗಳು, ಮುಸ್ಲಿಂ ಮುಖಂಡರು ಮತ್ತು ಅಪಾರ ಸಂಖ್ಯೆಯಲ್ಲಿ ಮುಸ್ಲಿಂ ಬಾಂಧವರು ಆಗಮಿಸಿ ಸಿಹಿ ಹಂಚಿ ಪಟಾಕಿ ಸಿಡಿಸಿ ಅಭಿನಂದಿಸಿದರು. ಈ ವೇಳೆ ಅಧ್ಯಕ್ಷರಾದ ಸಿಎನ್ ಮೋಹನ್, ಉಪಾಧ್ಯಕ್ಷ ರಾಣಿಕೃಷ್ಣ, ಮುಖ್ಯಾಧಿಕಾರಿ ಹೇಮಂತ್ ಕುಮಾರ್, ಮಾಜಿ ಸದಸ್ಯರಾದ ಅನ್ನು ಸೇರಿ ಇತರರು ಇದ್ದರು.
ನಮಸ್ಕಾರ. ಈ ಅಧ್ಯಕ್ಷತೆಯನ್ನು ಕೊಟ್ಟ ನಮ್ಮ ಶಾಸಕರಾದ ಬಾಲಣ್ಣನವರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು.
ಎಲ್ಲ ಸದಸ್ಯರು,
ಹಾಗೂ ಎಲ್ಲರೂ ಎಲ್ಲ ಸಹ ಸದಸ್ಯರು, ಪುರಸಭಾ ಸದಸ್ಯರು ನಮಗೆ ಸಹಕಾರ ಕೊಟ್ಟಿದ್ದೀರಾ, ಮುಂದೆಯೂ ಸಹಕಾರ ಇರಲಿ ಎಂದು ಬಯಸುತ್ತೇನೆ.
ಅಧ್ಯಕ್ಷರು, ಉಪಾಧ್ಯಕ್ಷರು,
ಎಲ್ಲ ತಮ್ಮೆಲ್ಲರಿಗೂ ಸಹ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ಹಾಗೂ ಎಲ್ಲ ಹಾಜರಾಗಿರುವ ಎಲ್ಲ ಸದಸ್ಯರಿಗೂ ನನ್ನ ಧನ್ಯವಾದಗಳು. ಅಣ್ಣ, ನನಗೆ ಒಂದು ಅವಕಾಶ ಕೊಟ್ಟಿದ್ದೀರಾ, ಈ ಕರ್ತವ್ಯವನ್ನು ಪ್ರಾಮಾಣಿಕತೆಯಿಂದ ನಾನು ನಡ್ಸ್ಕೊಂಡು ಬರ್ತೀನಿ ಅಂತ ಮತ್ತೊಮ್ಮೆ ಅಣ್ಣನಿಗೆ ಧನ್ಯವಾದಗಳು.
thank you.
ನೇಮ ನೇಮಕ ಆಗಿರ್ತಕ್ಕಂಥ ನಮ್ಮ ಸಹೋದರಿಯರಿಗೆ ಈ ಈ ಇದರಲ್ಲಿ ಅಭಿನಂದನೆ ಸಲ್ಲಿಸುತ್ತಾ, ಜೊತೆಗೆ ಈ ಇದೊಂದು ಮೀಟಿಂಗು ತುಂಬ ಅವಿಸ್ಮರಣೀಯವಾದ ದಿನ ಅಂತ ಹೇಳ್ಬೇಕು. ಯಾಕೆ ಅಂತಂದರೆ ಪಕ್ಷಾತೀತವಾಗಿ ಇನ್ನೂರ ಇಪ್ಪತ್ತ್ಮೂರು ಕ್ಷೇತ್ರದಲ್ಲಿ ಮತ್ತೆ ಏನಾದ್ರು ನಮ್ಮ ಶಾಸಕರು ನೋಡಿ ಕಲಿಬೇಕು ಬೇರೆ ಎಮ್ ಎಲ್ ಎಗಳು.
ಏ ಏ ಈ ಕಡೆ ಬರಲ್ಲ ಅಲ್ಲ.
ಯಾಕೆ ಅಂತಂದರೆ ನಮ್ಮ ಕಾಂಗ್ರೆಸ್ ಸದಸ್ಯರಲ್ಲಿ ಒಬ್ಬರಿಗೆ ಅಧಿಕಾರ ಹಂಚಿಕೆ ಮಾಡಿಕೊಟ್ಟಿದ್ದಾರೆ ಅಂತಂದರೆ ನಿಜವಾಗ್ಲೂ ಶ್ಲಾಘನೀಯವಾದ ದಿನ ಇವತ್ತು. ನಾನು ಕೂಡ ತುಂಬ ಅಭಿನಂದನೆ ಸಲ್ಲಿಸ್ತೀನಿ.
ಇದು ಕರೆಕ್ಟಾಗಿ ಹೇಳಿದಾರ?
ಸಾಂಕ್ರಾಮಿಕ ರೋಗಗಳ ತಡೆ ಹಾಗೂ ಆಹಾರ ಸುರಕ್ಷತೆ, ಶುಚಿತ್ವ ಹಾಗೂ ಗುಣಮಟ್ಟವನ್ನ ಕುರಿತು ಪಟ್ಟಣದ ಹೋಟೆಲ್ಗಳ ಮೇಲೆ ಆಹಾರ ಸುರಕ್ಷತಾ ಅಧಿಕಾರಿಗಳು ಬುಧವಾರದಂದು ದಿಢೀರ್ ದಾಳಿಯನ್ನ ನಡೆಸಿ ಪರಿಶೀಲನೆಯನ್ನ ನಡೆಸಿದರು.
ಅಂಕಿತಾಧಿಕಾರಿ ಡಾಕ್ಟರ್ ಅನಿಲ್ ಧವನ್ ರವರ ಆದೇಶದಂತೆ ಪಟ್ಟಣದ ರಸ್ತೆ ಬದಿಯಲ್ಲಿರುವ ರಸ್ತೆ ಬದಿಯ ಕ್ಯಾಂಟೀನ್ ಸೇರಿದಂತೆ ಇಪ್ಪತ್ತು ಹೋಟೆಲ್ಗಳ ಮೇಲೆ ಆಹಾರ ಸುರಕ್ಷತಾ ಅಧಿಕಾರಿಗಳಾದ ಕೆ ವಿನಯ್, ಎಂ ಶರತ್ ಅವರು ದಿಢೀರ್ ಭೇಟಿ ಮಾಡಿ ಆಹಾರ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳನ್ನು ಪರಿಶೀಲಿಸಲಾಯಿತು. ಕಳಪೆ ಗುಣಮಟ್ಟದ ಆಹಾರ ಸೇವನೆ ಜನರ ಮೇಲೆ ದುಷ್ಪರಿಣಾಮ ಬೀರುತ್ತಿದ್ದು, ಜನಸಾಮಾನ್ಯರ ಆರೋಗ್ಯದ ದೃಷ್ಟಿಯಿಂದ ಹಾನಿಕಾರಕ ಆಹಾರದ ಬಗ್ಗೆ ಜಾಗೃತಿ ಮೂಡಿಸುವುದು ಅಗತ್ಯವಾಗಿದೆ. ಮಾಲೀಕರು ಮತ್ತು ವ್ಯಾಪಾರಸ್ಥರು ಗ್ರಾಹಕರಿಗೆ ಉತ್ತಮವಾದ ಮತ್ತು ಶುದ್ಧವಾದ ಒಳ್ಳೆಯ ಗುಣಮಟ್ಟದ ತಿಂಡಿ ಪದಾರ್ಥ ಮತ್ತು ಆಹಾರವನ್ನು ನೀಡಬೇಕು. ಹೋಟೆಲ್ಗಳಲ್ಲಿ ಸಾರ್ವಜನಿಕರಿಗೆ ಶುದ್ಧವಾದ ಬಿಸಿ ಆಹಾರ ಮತ್ತು ಕುಡಿಯಲು ಬಿಸಿ ನೀರನ್ನು ಉಪಯೋಗಿಸುವಂತೆ ಯಾವುದೇ ಕಾರಣಕ್ಕೂ ನಿನ್ನೆ ಮೊನ್ನೆ ತಯಾರಿಸಿದ ತಿಂಡಿ ಪದಾರ್ಥಗಳು ಆಹಾರವನ್ನು ನೀಡಬಾರದು. ತಿಂಡಿ ಮತ್ತು ಆಹಾರ ಪದಾರ್ಥಗಳನ್ನು ಮಾಡಿದ ನಂತರ ಅವುಗಳನ್ನು ಮುಚ್ಚಿಡಬೇಕು. ಯಾವುದೇ ಕಾರಣಕ್ಕೂ ನೊಣ ಮತ್ತು ಇನ್ನಿತರೆ ಕೀಟಗಳು ಕೂರದ ಹಾಗೆ ನೋಡಿಕೊಳ್ಳಬೇಕು ಮತ್ತು ಆವಾಗಾವಾಗ ಹೋಟೆಲ್ ಆವರಣಗಳನ್ನು ಫೆನೈಲ್ನಿಂದ ಸ್ವಚ್ಛಗೊಳಿಸಬೇಕೆಂದು ತಿಳಿಸಿದರು. ನೀರಿನ ಗುಣಮಟ್ಟದ ವಿಶ್ಲೇಷಣೆ, ಕೀಟ ನಿಯಂತ್ರಣ ಮತ್ತು ಆಹಾರ ನಿರ್ವಹಿಸುವವರ ವೈದ್ಯಕೀಯ ಫಿಟ್ನೆಸ್ ಪ್ರಮಾಣಪತ್ರಗಳು, ಬಳಸಿದ ಎಣ್ಣೆ, ತರಕಾರಿಗಳು, ಎಣ್ಣೆ ಮತ್ತು ಧಾನ್ಯಗಳು ಸೇರಿದಂತೆ ವಿನೆಗರ್, ಸಾಸ್ಗಳು ಮತ್ತು ಆಹಾರ ಬಣ್ಣ ಏಜೆಂಟ್ಗಳಂತಹ ಮಸಾಲೆಗಳ ಸುರಕ್ಷತಾ ನಿಯಂತ್ರಕಗಳನ್ನು ಪರಿಶೀಲಿಸಲಾಯಿತು. ಎಲ್ಲಕ್ಕಿಂತ ಮುಖ್ಯವಾಗಿ ಬೇಸಿಗೆ ಸಮಯ ಆಗಿರುವುದರಿಂದ ಸ್ವಚ್ಛತೆಗೆ ಒತ್ತು ನೀಡಬೇಕು. ಸಾರ್ವಜನಿಕರು ಆಹಾರ ಸೇವನೆಯನ್ನು ಎಚ್ಚೆತ್ತುಕೊಂಡು ಸೇವಿಸಬೇಕೆಂದು ಅವರು ಮಾಧ್ಯಮದ ಮುಖಾಂತರ ಮನವಿ ಮಾಡಿಕೊಂಡರು. ಸೂಚನಾ ಫಲಕ ಮಾಡದೇ ಇರುವ ಹೋಟೆಲ್ ಮಾಲೀಕರಿಗೆ ಸ್ಥಳದಲ್ಲೇ ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದರು.
ಇದು ಫುಡ್ ಏಜೆನ್ಸೀಸ್ ಇರ್ತದೆ, ಪೆಸ್ಟ್ ಕಂಟ್ರೋಲ್ ಮೆಜರ್ಸ್ಗೆ ಅಂತ ಒಂದು ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ, ಅವರು ಒಳ್ಳೆ ಕೊಡ್ತಾರೆ. ಮತ್ತು ಎರಡು ತಿಂಗಳು ನೀವು ಮಾಡಿಸ್ಬೇಕು, ವ್ಯಾಕ್ಸಿನೇಷನ್ ಎಲ್ಲ ಇಟ್ಕೋಬೇಕು, ಗೊತ್ತಾಯ್ತಾ? ಇದು ಸಾಲಲ್ಲ, ಬ್ರೈಟ್ನೆಸ್ ಜಾಸ್ತಿ ಇರಬೇಕು. ಲೈಟ್ ಕಡಿಮೆ ಇದ್ದರೆ ಹುಳಗಳು ಇದು ಇನ್ಸೆಕ್ಟ್ಸ್ ಎಲ್ಲ ಅಟ್ರಾಕ್ಟ್ ಆಗ್ತವೆ. ಕಡಿಮೆ ಹುಳಗಳು ಅದಕ್ಕೇನೆ ಜಾಸ್ತಿ ಆಗುತ್ತೆ, ಗೊತ್ತಾಯ್ತಾ? ಇಲ್ಲಿ ಹೆಗ್ಗಣ ಏನಾದ್ರು ಇದೆಯಾ? ಇಲ್ಲಿ ರ್ಯಾಟ್ಸ್ ಏನಾದ್ರು ಇದೆಯಾ ಅವ್ರೆ?
ಇಲ್ಲಿ ಇಲ್ಲಿ ಹೆಗ್ಗಣ ಏನಾದ್ರು ಇದೆಯಾ?
ಇದೆ.
ಅಲ್ಲ, ಇಲಿ ಓಡಾಡೋದು ಜಿರಳೆ.
ಇಲ್ಲ, ಎಲ್ಲ ಎಲ್ಲ ಕ್ಲೋಸ್ ಮಾಡಿದ್ವಿ. ಮೊದಲು ಹೆಗ್ಗಣ ಬರೋದು, ಇಲ್ಲ ಎಲ್ಲ ಜಾಲರಿ ಹಾಕಿ ಕ್ಲೋಸ್ ಮಾಡಿ. ಹಾಂ, ಮೊದಲು ಬರ್ತಾ ಇತ್ತು.
ಇದು ಮಳೆ ಆದ್ಮೇಲೆ ಬನ್ನಿ, ಇಲ್ಲಿ ಇಲಿ ಇಲ್ಲ ಅಂತೀರಲ್ವಾ? ಹಾ, ನೀವೇ ನೋಡಿ, ಒಂದಿದ್ರು ಇಲ್ಲಿನೇ, ಹತ್ತಿದ್ರು ಇಲ್ಲಿನೇ. ಅದ್ರ ಕೆಲಸ ಅದ್ ಮಾಡೇ ಮಾಡುತ್ತೆ.
ಜಾಲರಿ ಇಲ್ಲೊಂದು ಇಲ್ಲೊಂದು ಈ ಕಡೆ.
ಅಲ್ಲ, ಅದ್ರ ಕೆಲಸ ಅದ್ ಮಾಡೇ ಮಾಡುತ್ತಲ್ವಾ? ಹಾ? ಇದು ಇಲಿ ರ್ಯಾಟ್ ಪಾಯ್ಸನ್, ಲೆಪ್ಟೋಸ್ಪೈರೋಸಿಸ್ ಅಂತ ಜ್ವರ ಬರುತ್ತೆ, ಆಯ್ತಾ? ಇಲಿ ಜ್ವರ ಬರೋದು ಹಿಂಗೆ, ಲೆಪ್ಟೋಸ್ಪೈರೋಸಿಸ್. ಸೊ ಇದೇ ಫುಡ್ ಐಟಮ್ ಬಿದ್ರೆ ಕಷ್ಟ.
ಮೂಲೆಗಳು, ಕಾರ್ನರ್.
ಹಾಂ, ಸಾಕು, ಎಲ್ಲಿ ಇರ್ತದೆ ಅಂದ ತಕ್ಷಣ.
ತಾಲೂಕಿನಲ್ಲಿ ಎಲ್ಲ ರೈತರು ಒಂದೇ ಎಂಬ ಮನೋಭಾವನೆಯಿಂದ ಪಕ್ಷಭೇದವನ್ನ ಮರೆತು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ರೈತರಿಗೆ ಸಾಲ ನೀಡಲಾಗಿದೆ ಎಂದು ಶಾಸಕರಾದ ಸಿಎನ್ ಬಾಲಕೃಷ್ಣರವರು ತಿಳಿಸಿದರು. ತಾಲೂಕಿನ ಬಾಗೂರು ಹೋಬಳಿ ಒಳಗೇರಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಂದ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶಾಸಕರು, ತಾಲೂಕಿನಲ್ಲಿ ಸುಮಾರು ಐವತ್ತೆಂಟು ಸಾವಿರ ಖಾತೆದಾರ ರೈತರಿದ್ದು, ಇದರಲ್ಲಿ ಸುಮಾರು ನಲವತ್ತೊಂಬತ್ತು ಸಾವಿರ ರೈತರಿಗೆ ಪಕ್ಷಭೇದವನ್ನ ಮರೆತು ಶೂನ್ಯ ಬಡ್ಡಿ ದರದಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮೂಲಕ ಸಾಲ ಕೊಡಿಸಲಾಗಿದೆ. ಸರ್ಕಾರ ಮೂರು ಬಾರಿ ಸಾಲ ಮನ್ನಾದಿಂದ ಸುಮಾರು ಐದುನೂರು ಕೋಟಿಯಷ್ಟು ಹಣ ತಾಲೂಕಿನ ರೈತರಿಗೆ ಪ್ರಯೋಜನವಾಗಿದೆ ಎಂದರು. ನಬಾರ್ಡ್ ಬ್ಯಾಂಕ್ನಿಂದ ಇತ್ತೀಚಿನ ದಿನಗಳಲ್ಲಿ ಹಾಸನ ಜಿಲ್ಲಾ ಸಹಕಾರ ಬ್ಯಾಂಕ್ಗೆ ರೈತರಿಗೆ ಸಾಲ ನೀಡಲು ಹಣ ಬಿಡುಗಡೆ ಮಾಡುತ್ತಿಲ್ಲ. ಇದರಿಂದ ರೈತರಿಗೆ ಹೊಸ ಸಾಲ ಹಾಗೂ ಹೆಚ್ಚುವರಿ ಸಾಲ ನೀಡಲು ಸಮಸ್ಯೆಯಾಗುತ್ತಿದೆ. ಶೀಘ್ರ ಹಣ ಬಿಡುಗಡೆ ಮಾಡುವಂತೆ ನಬಾರ್ಡ್ ಅಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸಿಕ್ಕಿರುವ ಅವಕಾಶವನ್ನು ಸದ್ಬಳಕೆ ಮಾಡಿಕೊಂಡು ರೈತರ ಪರವಾಗಿ ಕಾರ್ಯನಿರ್ವಹಿಸುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕೃಷಿ ಪತ್ತಿನ ಅಧ್ಯಕ್ಷ ವಿಸಿ ಗಿರೀಶ್, ಉಪಾಧ್ಯಕ್ಷ ಎಪಿ ಶಿವಸ್ವಾಮಿ, ಎಪಿಎಂಸಿ ಮಾಜಿ ಅಧ್ಯಕ್ಷ ಮಂಜುನಾಥ್, ಅಣತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಧರ್ಮಣ್ಣ, ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷ ಗಿರೀಶ್, ನಿರ್ದೇಶಕರುಗಳಾದ Kantharaju, V R T C Chetan Kumar, Umesh, K S Puttaswamy, H K Manjunath, Devaraj, Jayalakshmamma, Jyothi, ಮುಖಂಡರುಗಳಾದ ಬೀಚಗೊಂಡನಹಳ್ಳಿ ಜಯರಾಮಣ್ಣ, ಚಿಕ್ಕೇಗೌಡರು, ನಾಗೇಶ್, ಅಯ್ಯಣ್ಣ, ಬೋರೇಗೌಡ, ಸತೀಶ್, ಕೆಂಬಾಳು ಪುನೀತ್, ಇರ್ಲೇಗೌಡ, ಕೃಷಿ ಪತ್ತಿನ ಸಿಇಒ ಕೆ ನಾಗೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ಅವಿರೋಧವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಗಿರೀಶ್ ಅವರಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶಿವಸ್ವಾಮಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಮಂಜಣ್ಣರೇ ಈ ಕಡೆ.
ಪ್ರಕ್ರಿಯೆಗೆ ಸ್ಥಳೀಯವಾಗಿ ಸಹಕರಿಸಿರುವಂಥ ಎಲ್ಲ ಮುಖಂಡರುಗಳಿಗೆ, ಎಲ್ಲ ಗೌರವಾನ್ವಿತ ನಿರ್ದೇಶಕ ಬಂಧುಗಳೇನಿದ್ದಾರೆ, ಇವತ್ತು ನಮ್ಮ ಹೆಸರುಗಳು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಚನ್ನರಾಯಪಟ್ಟಣ ಪುರಸಭೆಗೆ ನೂತನ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾಗಿ ಫರ್ಹಾನರಿಜ್ ಅನ್ನು ಆಯ್ಕೆ. ನೂತನ ಅಧ್ಯಕ್ಷರಿಗೆ ಶಾಸಕ ಸಿಎನ್ ಬಾಲಕೃಷ್ಣರವರು, ಪುರಸಭಾಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ನೂರಾರು ಮುಸ್ಲಿಂ ಮುಖಂಡರು ಬಾಂಧವರಿಂದ ಶುಭ ಹಾರೈಕೆ. ಸಾಂಕ್ರಾಮಿಕ ರೋಗಗಳ ತಡೆ, ಆಹಾರ ಸುರಕ್ಷತೆ, ಶುಚಿತ್ವ ಮತ್ತು ಗುಣಮಟ್ಟದ ಕುರಿತಾಗಿ ಪಟ್ಟಣದ ಹೋಟೆಲ್ಗಳಿಗೆ ಭೇಟಿ ನೀಡಿದ ಆಹಾರ ಗುಣಮಟ್ಟದ ಅಧಿಕಾರಿಗಳ ತಂಡ. ಇಪ್ಪತ್ತು ಹೋಟೆಲ್ಗಳಲ್ಲಿ ಪರಿಶೀಲನೆ, ಗ್ರಾಹಕರಿಗೆ ಶುದ್ಧ ಆಹಾರ, ಬಿಸಿ ನೀರು ನೀಡುವಂತೆ ಹೋಟೆಲ್ ಮಾಲೀಕರಿಗೆ ಸೂಚನೆ. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ರೈತರ ಉತ್ತಮ ಆರ್ಥಿಕ ಪರಿಸ್ಥಿತಿಗೆ ಕಾರಣವಾಗಿವೆ. ಎಲ್ಲರೂ ಪಕ್ಷಭೇದ ಬಿಟ್ಟು ಬಿಟ್ಟು ಸೊಸೈಟಿಗಳ ಅಭಿವೃದ್ಧಿಗೆ ಕೈಜೋಡಿಸಬೇಕೆಂದ ಶಾಸಕ ಸಿಎನ್ ಬಾಲಕೃಷ್ಣರವರು. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.